ಜೀವಿಕಾ ಜೀತ ವಿಮುಕ್ತಿ ಕರ್ನಾಟಕ ಮತ್ತು ಜೀತದಾಳು ಮತ್ತು ಕೃಷಿ ಕಾರ್ಮಿಕರ ಒಕ್ಕೂಟ ಚೇಳೂರು ತಾಲೂಕಿನ ಚಾಕವೇಲು ಗ್ರಾಮದಲ್ಲಿ ಇಂದು ಬಾಲಕಿರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸಂಜೆ ಶಾಲೆ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮೊದಲಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಗೋಪಿ ನಾಯಕ್ರವರಿಂದ ಜಾನಪದ ಹಾಡುಗಳ ಮೂಲಕ ಜನರ ಮನಸ್ಸು ಗೆದ್ದರು. ನಂತರ ತಾಲೂಕು ಪಂಚಾಯಿತಿಯ ಸದಸ್ಯರಾದ KM Sudhakar Reddy ಮಾತನಾಡಿ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸಂಜೆ ಸಮಯದಲ್ಲಿ ಮಕ್ಕಳಿಗೆ ಮನೆಯಲ್ಲಿ ಓದಲು ಆಗುತ್ತಿಲ್ಲ, ಆದ್ದರಿಂದ ಓದಿನಲ್ಲಿ ಹಿಂದುಳಿದ ಮಕ್ಕಳು ತುಂಬ ಹಿಂದೆ ಇದ್ದಾರೆ, ನಮ್ಮ ಮಕ್ಕಳು ಕಲಿಕೆಯಲ್ಲಿ ಮುಂದೆ ಬರಬೇಕು ಎಂದು ಜೀವಿಕಾ ಸಂಸ್ಥೆಯಿಂದ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಸಂಜೆ ಶಾಲೆಗಳಿಗೆ ಹಾಜರಾಗುವಂತಹ ಮಕ್ಕಳಿಗೆ ಜೀವಿಕಾ ಸಂಸ್ಥೆಯ ಸಂಪಾದಕರು ಹಾಗೂ ರಾಜ್ಯ ಸಂಚಾಲಕರು ಆದಂತಹ ಡಾಕ್ಟರ್ ಕಿರಣ್ ಕಮಲ್ ಪ್ರಸಾದ್ ರವರು ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಜೀವಿಕಾ ಸಂಜೆ ಶಾಲೆ ಸಂಯೋಜಕರಾದ ಶ್ರೀನಿವಾಸ್, ಚೇಳೂರು ತಾಲೂಕು ಸಂಚಾಲಕ ಆದಿನಾರಾಯಣ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಸುಧಾಕರ್ ರೆಡ್ಡಿ, DSS Harish, Anjinappa, Venkataramana, Raghu, Chakavelu GMPS ಶಾಲೆಯ ಮುಖ್ಯ ಶಿಕ್ಷಕ ರಫೀಕ್ ಅಹಮದ್, ನಾಗರಾಜು, ಚಾಕವೇಲು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಪ್ರಭಾವತಮ್ಮ, PS Venkatareddy, Adi Bayyappa, Narayanamma, HC Chowdaiah, Narayanappa ಹಾಗೂ ಇನ್ನೂ ಅನೇಕ ಪ್ರಮುಖರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ ರಾಮಾಂಜಿ, Suddhimane Kannada news channel, Chelur.
ಹಿಂದುಳಿದ ಎಲ್ಲ ಜಾತಿಯ ಮಕ್ಕಳು ಕೂಡ ಸರ್ಕಾರಿ ಶಾಲೆಗೆ ಹೋಗುವಂತ ಮಕ್ಕಳು ಶಿಕ್ಷಣದಲ್ಲಿ ಸ್ವಲ್ಪ ಹಿಂದೆ ಉಳಿದಿದ್ದಾರೆ ಅಂತ ನಾವು ಮನಗಂಡು ಡಾಕ್ಟರ್ ಕಿರಣ್ ಕಮಲ್
PUC Shravanti.
ಇಲ್ಲ, ಟ್ಯೂಷನ್ ಬರುವ ಎಲ್ಲ ಮಕ್ಕಳು.
ಇದೇ ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವೆಂಕಟರೆಡ್ಡಿ ಅಣ್ಣನವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಇದೇ ಭಾಗದ ಇದ್ದೀನಿ.
ಇದೇ ಚಾಕವೇಲು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಪ್ರಭಾವತಮ್ಮ ಮೇಡಮ್ನವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಜೀವಿಕಾ ಸಂಜೆ ಶಾಲೆಗಳ ಜಿಲ್ಲಾ ಉಸ್ತುವಾರಿ ವಹಿಸಿರ್ತಕ್ಕಂಥ ನಮ್ಮ ಜೀವಿಕಾ ತಾಲೂಕ್ ಸಂಚಾಲಕರಾಗಿರ್ತಕ್ಕಂಥ, ಶಿಡ್ಲಘಟ್ಟ ತಾಲೂಕ್ ಸಂಚಾಲಕರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ.
ಆದರೆ ಇದು ಒಂದು ಚಿಕ್ಕ ಪ್ರಯತ್ನ ಅಂತ ನಾನು ಹೇಳಬೇಕಂತ ಹೇಳ್ತಾ ಇದ್ದೇನೆ. ಏಕೆಂದರೆ ಈ ಕೆಲಸ ಎಲ್ಲ ಸಂಪನ್ಮೂಲ ಇರುವಂತಹ, ಎಲ್ಲ ಸಾಮರ್ಥ್ಯ ಇರುವಂತಹ, ಎಲ್ಲ ನುರಿತ ಸರ್ಕಾರಿ ವ್ಯವಸ್ಥೆ ಅಂತ ಹೇಳುವಾಗ ಪ್ರತ್ಯೇಕವಾಗಿ ಇತ್ತೀಚೆಗೆ ಅಲ್ಲಿರುವ ಶಿಕ್ಷಕರೆಲ್ಲ ನುರಿತ ಶಿಕ್ಷಕರೇ. ಬಹುಶಃ ಈ ಖಾಸಗಿ ಶಾಲೆಗಳಿಗೆ ಹೋಗುವ ಶಿಕ್ಷಕರು ಎಲ್ಲೂ ಅಲ್ಲಿ ಅಡ್ಮಿಷನ್ ಸಿಕ್ಕಿದಾಗ ಈ ಶಾಲೆಗೆ ಹೋಗ್ತಾರೆ. ಆದ್ರಿಂದ ಸರ್ಕಾರಿ ಶಾಲೆಗೆ ಇರುವ ಶಿಕ್ಷಕರು ಅಂತ ಹೇಳಿದ್ರೆ ಬಹಳ ಪ್ರತಿಭಾವಂತ, ಈಗಿನ ವ್ಯವಸ್ಥೆಯಲ್ಲಿ ನಮ್ಮ ಶಿಕ್ಷಣ ವ್ಯವಸ್ಥೆಯಿಂದ ಬಂದಿರುವ ಪ್ರತಿಭಾ ವ್ಯಕ್ತಿಗಳೇ.
ಕೌಶಲ್ಯಗಳು ಅವರಲ್ಲಿ ಬಂದಿರಲ್ಲ. ಯಾಕೆ ಬಂದಿಲ್ದಿರೋಕ್ಕೋಸ್ಕರ ಅವರು ಉದ್ಯೋಗಕ್ಕೆ ಅನರ್ಹರಾಗಿರ್ತಾರೆ. ಅವರೆಲ್ಲರೂ ಕೂಡ ನಿರುದ್ಯೋಗ ಸಮಸ್ಯೆನ ಎದುರಿಸ್ತಾ ಇದ್ದಾರೆ. ಇವರೆಲ್ಲ ಯಾರಪ್ಪ ಅಂತಂದ್ರೆ ಹೆಚ್ಚಿನದಾಗಿ 95% ಆಫ್ the students ಅವರು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳಾಗಿರ್ತಾರೆ. ಅವರು ಒಳ್ಳೆ ಉತ್ತಮವಾದ ಉದ್ಯೋಗವನ್ನ ಪಡ್ಕೊಳಕ್ ಆಗ್ತಾ ಇಲ್ಲ, ಅವರು ಉನ್ನತವಾದ ಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಇದು ನಾನೇನೋ ಇಲ್ಲಿ ಭಾಷಣ ಮಾಡಬೇಕು ಅಥವಾ ಏನೋ ಹೇಳ್ಬೇಕು, ಹುರಿದುಂಬಿಸ್ಬೇಕಂತ ಹೇಳ್ತಾ ಇಲ್ಲ. ಇದು ಸರ್ವೆ ಆಗಿದೆ, ಈ ಸಮಸ್ಯೆ ಆಗಿದೆ. ಅದಕ್ಕೆ ಬಿ.ಎಡ್ ಮಾಡಿದ್ರು, MAಗಳು ಮಾಡಿದ್ರು, ಡಿಗ್ರಿಗಳು ಮಾಡಿದ್ರು ಕೂಡ ಕೆಲವರು ಉದ್ಯೋಗ ಇಲ್ದೇನೆ ಅಲ್ಲಿ ಇಲ್ಲಿ ಬೀದಿ ಗೀದಿ ಸುತ್ಕೊಂಡು ಅಥವಾ ಯಾವ್ದೋ ಒಂದು ರೈತ ಕೆಲಸನೋ ಅಥವಾ ಯಾವ್ದೋ ಒಂದು ಸಣ್ಣ ಪುಟ್ಟ ಕಂಪನಿಯಲ್ಲೋ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಕೈ ತುಂಬಾ ಸ್ಯಾಲ್ರಿ ಸಿಗ್ತಾ ಇಲ್ಲ. ಇಂಥ ಸಮಸ್ಯೆಯನ್ನ ಮನಗಂಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಕಿರಣ್ ಕಮಲ್ ಪ್ರಸಾದ್ ಅವರು ಒಂದು ದೂರ ದೃಷ್ಟಿಯನ್ನ ಇಟ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಇವರು ದೊಡ್ಡ ಆಘಾತಕ್ಕೆ ಸಿಲುಕ್ತಾರೆ, ದೊಡ್ಡ ಗಂಡಾಂತರ ಎದುರಾಗ್ತದೆ ಇವ್ರಿಗೆ. ಇವ್ರಿಗೆ ಏನಾದ್ರೂ ನಮ್ಮ ಕೈಲಾದಷ್ಟು ಏನಾದ್ರೂ ಒಂದಷ್ಟು ಮಾರ್ಗದರ್ಶನ ಕೊಡ್ಬೇಕಂತ ಅಲ್ಲ ಅಂತ ಹೇಳಿ ದೂರದೃಷ್ಟಿಯನ್ನ ಇಟ್ಕೊಂಡು ಅವರು ಸ್ವಯಂ ಪ್ರೇರಿತವಾಗಿ ಯಾಕೆ ನಾವು ರಾತ್ರಿ ಪಾಲಯದಲ್ಲಿ ಟ್ಯೂಷನ್ಸ್ ಅನ್ನ ಮಾಡಿ ಅಲ್ಲಿನ ಒಬ್ಬ ಯುವಕರನ್ನ ಗುರುತಿಸಿ, ಯುವತಿಯರನ್ನ ಗುರುತಿಸಿ.
ಮಹಾರಾಷ್ಟ್ರದ ಒಳಗೆ ಪೂನಾ ನಗರದಲ್ಲಿ.
ಕತ್ತಲು ತುಂಬಿದ ಜನಕ್ಕೆ ವಿದ್ಯೆ ಜ್ಯೋತಿಯ ನೀಡಿ ಮಾರ್ಗ ತೋರಿದ ಗುರುವೇ ಜ್ಯೋತಿಬಾ ನನ್ನಪ್ಪ ಮಾತೆ ಸಾವಿತ್ರಿಬಾಯಿ. ನಾವು ಕೂಗುವ ಕೂಗು ನಿಮ್ಮ ಪಾದ ಕರುವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ. ದ್ರಾವಿಡ ಜನಾಂಗದಲ್ಲಿ ಆಹಾ, ದ್ರಾವಿಡ ಜನಾಂಗ ಸ್ವಾಭಿಮಾನವ ತುಂಬಿ ಆತ್ಮಗೌರವಕ್ಕಾಗಿ ತನ್ನ ಜೀವವನ್ನೇ ತೆಯ್ದ ಯುಗ ಪುರುಷ ನನ್ನ ತಂದೆ ರಾಮಸ್ವಾಮಿ ನಾಯ್ಕರೇ. ನಾವು ಕೂಗುವ ಕೂಗು ನಿಮ್ಮ ಪಾದ ಕರುವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಪರಂಜ್ಯೋತಿ ಆ.
ಮತ್ತು ಅಧ್ಯಕ್ಷತೆ ವಹಿಸಿರುವ ನಮ್ಮ ಜೀವಿಕಾ ರಾಜ್ಯ ಸಂಚಾಲಕರಾದಂಥ ಡಾಕ್ಟರ್ ಕಿರಣ್ ಸರ್ ಅವರಿಗೆ ನಾನು ಮೊದಲಿಗೆ ನಮ್ಮ ಚಾಕವೇಲು ಗ್ರಾಮದ ಪಂಚಾಯಿತಿಯಿಂದ ಮತ್ತು ಗ್ರಾಮದ ಎಲ್ಲ ಜನರಿಂದ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ಭಾಳ ಮುಖ್ಯವಾಗಿ ನನಗೆ ಗೊತ್ತಿದ್ದಂಗೆ ನಾನು ಎಲ್ಲೋ ಹೋಗ್ಬೇಕಾಗಿತ್ತು ಅರ್ಜೆಂಟಾಗಿ. ನನಗಿಂತ ಶೈಕ್ಷಣಿಕವಾಗಿ ಇಂಥ ಒಂದು ಫಂಕ್ಷನ್ ಇದೆ ಅಂತ ಖಂಡಿತವಾಗ್ಲೂ ಗೊತ್ತಿದ್ರೆ ಇನ್ನು ನಾನು ತಡವಾಗಿ ಹೋಗ್ತಾ ಇದ್ದೆ. ದಯವಿಟ್ಟು ಕ್ಷಮಿಸಿ. ನನ್ನ ಶೈಕ್ಷಣಿಕವಾಗಿ ನನಗೆ ಎಲ್ಲಿದ್ದರೂ ಉತ್ಸಾಹ ಅಂಥದ್ರಲ್ಲಿ ನಮ್ಮ ಜೀವಿಕಾ ಅವರು, ಜೀವಿಕಾ ಸಂಸ್ಥೆಯವರು ಈ ರೀತಿ ಮಕ್ಕಳಿಗೆ ಗಡಿ ಪ್ರದೇಶದಲ್ಲಿ, ಅದು ಕೂಡ ಗಡಿ ಪ್ರದೇಶದಲ್ಲಿ ನಮ್ಮದು ಅಲ್ಲಿಗೆ ಇಲ್ಲೂ ತೆಲುಗು ಇಲ್ಲ, ಕನ್ನಡ ಇಲ್ಲ, ಸೆಂಟ್ರಲ್ ಸಿಕ್ಕಾಕೊಂಡಿದ್ದೀವಿ. ಅಂಥ ಪ್ರದೇಶದಲ್ಲಿ ನೀವು ಇಂಥ ಒಳ್ಳೆಯ ಕಾರ್ಯಕ್ರಮ ನಡೆಸ್ತಾ ಇದ್ರಂತೆ. I really appreciate you sir, Kiran sir. ನಮ್ಮ ಸಹಕಾರ ಖಂಡಿತವಾಗ್ಲೂ ನಿಮಗೆ ಇರ್ತದೆ. ದಯವಿಟ್ಟು ಮುಂದೆ ಇಂತಹ ಅನಂತ ಅನಂತ ಕಾರ್ಯಕ್ರಮಗಳನ್ನು ನಡೆಸಿ ಅಂತ ಹೇಳ್ತಾ ನಾನು ದಯವಿಟ್ಟು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ನಮ್ಮ ಸಹಕಾರ ಖಂಡಿತವಾಗ್ಲೂ ಇರ್ತದೆ.